ಮಟನ್ ಸಾರು ಮಾಡ್ತೀವ, ಚಿಕನ್ ಫ್ರೈ ಮಾಡ್ತೀವ, ಅದನ್ನ ಊಟ ಮಾಡ್ತೀವ. ಈ ವಿಡಿಯೋಲಿ ಎಲ್ಲ ನಿಮಗೆ ಗೊತ್ತಾಗತ್ತೆ. ಅವ್ರದ್ದೆಲ್ಲ ಒಂದ್ ಕೆಲ್ಸ ಆದ್ರೆ ಇವಂದೇ ಒಂದ್ ಕೆಲ್ಸ. ನಾನ್ ಮಾತ್ರ ಏನು ಕೆಲ್ಸ ಮಾಡಲ್ಲ ಗೈಸ್. ನಾನು ಇವ್ರ Hi everyone, welcome back to my YouTube channel. ಇವತ್ತು ನಾವು ನಮ್ಮ ಊರಿಗೆ ಹಳ್ಳಿಗೆ ಹೊರಟಿದ್ದೀವಿ. ವಿಶೇಷತೆ ಏನೂ ಇಲ್ಲ, ಜಸ್ಟ್ ಏನೋ ಒಂದು ಕಾರ್ಯ ಇತ್ತು, ಸೊ ಅಲ್ಲಿಗೆ ಇವತ್ತು ಹೋಗ್ತಾ ಇದೀವಿ. ವರ್ಷಕ್ಕೂ ಒಂದ್ ಸರಿನೋ ಎರಡ್ ಸರಿನೋ ಅಷ್ಟೇ ಹೋಗೋದು, ತುಂಬಾ ಸರಿ ಹೋಗಲ್ಲ. ಏನಪ್ಪಾ ಅದು ಹಳ್ಳಿ ವಿಶೇಷತೆ ಅಂದ್ರೆ, ನಾವು ಹುಟ್ಟಿ ನಾನು ಹುಟ್ಟಿ ಬೆಳೆದಿದಂತ ಊರದು. ನಾನು ಏಳು ವರ್ಷದವರೆಗೂ ಅಲ್ಲೇ ಇದ್ದಿದ್ದು. ಸೊ ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಸೊ ಅದಕ್ಕೆ ಏನಕ್ಕೆ ವ್ಲಾಗ್ ಮಾಡ್ಬಾರ್ದು, ಈ ವಿಷಯನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೋಲ್ ಡೇ ಯಾವ ತರ ಇರುತ್ತೆ, ನಮ್ದು ಜರ್ನಿ ಹೆಂಗಿರುತ್ತೆ, ನಮ್ ಫ್ಯಾಮಿಲಿ ಫುಲ್ಲು ನಾವೆಲ್ಲರೂ ಹೊರಟಿದೀವಿ. ಇವಾಗ ನಾನು ನಿಮ್ಗೆ ಜರ್ನಿ ಯಾವ ತರ ಇರುತ್ತೆ, ನಾವೇ ಫ್ಯಾಮಿಲಿ ಹೋದ್ರೆ ಯಾವ ತರ ಎಂಜಾಯ್ ಮಾಡ್ತೀವಿ, ನಮ್ದು ಏನ್ ಮಾತುಕತೆ ಇರುತ್ತೆ, ಅದೆಲ್ಲ ನಿಮ್ಗೆ ಈ ವಿಡಿಯೋಲಿ ನಾನು ತೋರಿಸ್ತೀನಿ. ಇವಾಗ ಎಲ್ರು ರೆಡಿ ಆಗಿದ್ದೀವಿ, ಇವಾಗ ಹೊರಡ್ಬೇಕು, ಜರ್ನಿ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಹಾಗೆ ಇಲ್ಲೊಂದು ಸ್ಟಾಪ್ ಕೊಟ್ಟಿದೀವಿ. ಇದು ನಮ್ಮ ಅತ್ತೆ ಊರು ಕದಬಳ್ಳಿ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವಸ್ಥಾನಕ್ಕೆ ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ದೇವ್ ದೇವಸ್ಥಾನ ಏನು ತೆಗ್ದಿಲ್ಲ, ಹಂಗೆ ನಮಸ್ಕಾರ ಮಾಡ್ಕೊಂಡು ಕರ್ಪೂರ ಹಚ್ಬಿಟ್ಟು ಹೋಗೋಣ ಅಂತ ನಿಲ್ಸಿದೀವಿ. ಇದೇ ದೇವಸ್ಥಾನ. ನೀವು ಆನ್ the way ಹೈವೇನಲ್ಲೇ ಸಿಗುತ್ತೆ ಇದು ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಬಿಡು ಅಡ್ಬಿಡು, ಕುಂಕುಮ ಇಕ್ಕು
ಮಧುಮಾಲತಿ ಮಧುಮಾಲತಿ ಹೇಳ್ಕೊಂಡು ಒಂದೇ ಜಾಗ ಅದ.
ಅವರೇ. ಈಗ ಅವ್ರನ್ನ ಕೂರಿಸ್ಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಮಾಡ್ಬೇಕು. ಇಲ್ಲಿ ಏನೋ ಟಿಫನ್ ಚೆನ್ನಾಗಿರುತ್ತಂತೆ, ನಮ್ಮ ದೊಡ್ಡಪ್ಪ ಹೇಳಿದ್ದು ನೋಡಿ. ಇದೇ ಪ್ಲೇಸ್ ಅದು. ಇದರ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಗೈಸ್. ಇದು ಪ್ಲೇಸ್ ಬಂದು ಯಾವ ಊರ ಶರ ಇದು? ಆನ್ the way ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಸಿಗುತ್ತೆ ಗೈಸ್ ಇದು ಪ್ಲೇಸು. ಸೊ ಇಲ್ಲೇ ಟಿಫನ್ ಮಾಡಕ್ಕೆ ನಾನು ಆಲ್ರೆಡಿ ತಿಂದಿದ್ದೀನಿ, ಸೊ ಸುಮ್ಮನೆ ಟೇಸ್ಟ್ ನೋಡ್ತೀನಿ ಅಷ್ಟೇ. ರೋಡ್ ಸೈಡ್ ಇದು ಚೆನ್ನಾಗಿದೆ ಆಕ್ಚುಲಿ. ಇಲ್ಲಿ ಟಿಫನ್ಸ್ ಎಲ್ಲ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಗೈಸ್. ಟೇಸ್ಟ್ ಮಾಡ್ತೀನಿ ಅಷ್ಟೇ, ನಾನು ಆಗ್ಲೇ ತಿನ್ನಲ್ಲ. ನಾನು ತಿಂದೆ ಅವಾಗ್ಲೇ ಇಡ್ಲಿ, ಎರಡು ಇಡ್ಲಿ ಮನೇಲಿ. ವಾವ್ ಗೈಸ್ ನೋಡಿ, ತುಂಬಾ ಸಾಫ್ಟ್ ಆಗಿದೆ ಇಡ್ಲಿ. ಹ್ಮ್ ಬೇಡ, ಅದು ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಇದನ್ನ ತಿಂತಾ ಇದ್ರೆ ಹಳ್ಳಿ ಹೆಂಗಿದೆಯೋ ಟೇಸ್ಟ್,
ಚೆನ್ನಾಗಿದೆ.
ಹೆಂಗದ ಗುಡ್ಡಿ?
ಹೆಂಗದಕ್ಕ ಟೇಸ್ಟು? ಓಕೆ ಗೈಸ್, ಟಿಫನ್ ಮಾಡ್ಬಿಟ್ಟು ಸಿಗ್ತೀವಿ. ನೋಡಿ ಗೈಸ್, ಟಿಫನ್ ಒಂದ್ ಕಡೆ ಮಾಡಿ ಟೀ ಒಂದ್ ಕಡೆ ತರ್ಸ್ಕೊಂಡ್ ಕುಡಿತಾವ್ರೆ.
ತಿನ್ಕೊಬಿಟ್ನಾ?
ಮಾ ಅಲ್ಲ ಐತ್ ಕಣಮ್ಮ ಅವನಿಗೆ. ಸೊ ಗೈಸ್, ಬಂದಿದ್ದೀವಿ ನೋಡಿ. ಹಸು ಎಮ್ಮೆ ಇದೆ, ಅಲ್ಲಿ ಹಸು ಇದೆ. ನಂಗೆ ಹಸು ಅಂದ್ರೆ ತುಂಬಾ ಭಯ ಗೈಸ್. ನಾನಂತೂ ಹಸು ಇದ್ರೆ ಎಲ್ಲೂ ಹೋಗೋದೇ ಇಲ್ಲ, ನನ್ಗೆ ಹತ್ರನೇ ಹೋಗಲ್ಲ ನಾನು. I can't. ನೋಡಿ ಎಲ್ಲ ಇಳೀತವ್ರೆ, ಒಬ್ಬೊಬ್ರು ಇಳೀತವ್ರೆ. ಸೊ ಇದೆ ಗೈಸ್ ನಮ್ಮ ಹಳ್ಳಿ ಮನೆ. ತಕ್ಕನಾಗಿ ಇದು ನಾನು ಬೆಳೆದಿದಂತಹ ಮನೆ.
ಯಾರು ಇಲ್ವೇ ಇಲ್ಲ ಅಕ್ಕ.
ವಾ, ಎಲ್ಲ ಎಲ್ಲೋದ್ರು ನೋಡಿ ಗೈಸ್.
ಬಂದ್ರು.
ಈ ವಿಂಡೋ ಮಾತ್ರ ಚೇಂಜ್ ಆಗಿಲ್ಲ. ನಾನು ಚಿಕ್ಕ ವಯಸ್ಸಿಂದ ಈ ವಿಂಡೋ ಇದೇ ತರ ಇದೆ.
ಏನವ?
ಅವನಿಗೆ ನೋಡಿ, ಇದೆ ಈ ತರ ಎಲ್ಲ ಮನೆ ನೋಡೇ ಇಲ್ಲ ಅವ್ನು ಹುಟ್ಟಾಗಿಂದ ಅನ್ಸುತ್ತೆ. ವಿಚಿತ್ರವಾಗಿ ನೋಡ್ತಾನೆ ಎಲ್ಲ. ಅಲ್ಲ, ಅವರು ನಮ್ಮ ಚಿಕ್ಕಮ್ಮ. ಓ ಯಪ್ಪ, ಎಷ್ಟು ಗಲೀಬಿಲಿ, ಎಷ್ಟು ಸೌಂಡ್ ಮಾಡ್ತಾರೆ ನೋಡಿ ಗೈಸ್. ಅಡ್ಗೆಗೆಲ್ಲ ರೆಡಿ ಮಾಡ್ಕೋತಾ ಇದಾರೆ. ಚಿಕನ್ ಮಾಡ್ತೀವಿ, ಮಟನ್ ಮಾಡ್ತೀವಿ, ಮಟನ್ ಸಾಂಬಾರ್ ಮಾಡ್ತೀವಿ. ಗೈಸ್ ನೋಡಿ, ದುರ್ವಿಧಿ ಏನು ಅಂತಂದ್ರೆ ಮಸಾಲೆ ಮಾತ್ರ ರೆಡಿ ಮಾಡ್ಕೋತಾ ಇದಾರೆ. ಚಿಕನ್ ತರೋ ಚಿಕನ್ ಮಟನ್ ತಗೋಬರಕ್ ಹೋಗಿದ್ದಾರೆ, ಬಟ್ ಮಸಾಲೆ ರುಬ್ಬಕ್ಕೆ ಕರೆಂಟೇ ಇಲ್ಲ. ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾವು ಮಟನ್ ಸಾರು ಮಾಡ್ತೀವ, ಚಿಕನ್ ಫ್ರೈ ಮಾಡ್ತೀವ, ಅದನ್ನ ಊಟ ಮಾಡ್ತೀವ, ಈ ವಿಡಿಯೋಲಿ ಎಲ್ಲ ನಿಮಗ್ ಗೊತ್ತಾಗತ್ತೆ. ನೋಡಿ ಗೈಸ್, ಒಂದು ಚಿಕನ್ ಫ್ರೈ ಮಟನ್ ಸಾರು ಮಾಡಕ್ಕೆ ಎಷ್ಟು ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಂತ ನೀವೇ ನೋಡಿ. ನೋಡಿ, ಯಾವ ಪಾರ್ಲಿಮೆಂಟ್ ಅಲ್ಲೂ ಇಷ್ಟೊಂದು ಡಿಸ್ಕಷನ್ ಆಗಲ್ಲ ಅನ್ಸುತ್ತೆ ಗೈಸ್. ನೋಡಿ, ಅವಂದೇನೋ ಅವಂದೇನೋ ಒಂಥರ ಕಿತಾಪತಿ, ಇವ್ರಿಬ್ರದ್ದೇನೋ ಡಿಸ್ಕಷನ್. ಅಲ್ಲಿ ನೋಡಿ ಅವ್ರಿಬ್ರು ಏನೋ ನಕ್ಕೊಂಡ್ ಕೂತವ್ರೆ, ಅವ್ರೇನೋ ಹುಲ್ ತಗೊಬಂದವ್ರೆ. ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್, ಎಷ್ಟು ಡಿಸ್ಕಷನ್. ಅವ್ರದ್ದೆಲ್ಲ ಒಂದ್ ಕೆಲ್ಸ ಆದ್ರೆ ಇವಂದೇ ಒಂದ್ ಕೆಲ್ಸ. ನೋಡಿ ನೋಡಿ ನೋಡಿ, ನಮ್ಮನೆ ಈ ತರ ಸಂಭ್ರಮ ಇರುತ್ತೆ ಗೈಸ್. ಏನಾರ ಒಂದ್ ಫಂಕ್ಷನ್ ಮಾಡ್ಬೇಕಾದ್ರೆ ಈ ತರ ಸಂಭ್ರಮ ಇರುತ್ತೆ. ನಾನ್ ಮಾತ್ರ ಏನು ಕೆಲ್ಸ ಮಾಡಲ್ಲ ಗೈಸ್. ನಾನು ಇವ್ರು ಆಡೋದೆಲ್ಲ ನೋಡ್ಕೊಂಡ್ ಕೂತಿರ್ತೀನಿ ಈ ತರ. ಅದೇ ನನ್ ಸ್ಪೆಷಲ್.
ಬಿಗ್ ಬಾಸ್ ಜೊತೆ ಬರೋದ್ರೆ ಡೋರೇ ಆಗ್ತಿರ್ಲಿಲ್ಲ.
ಗೈಸ್, ಕೊನೆಗೂ ಕರೆಂಟ್ ಬರಲೇ ಇಲ್ಲ ಗೈಸ್. ಸೊ ಖಾರ ರುಬ್ಬಿಸ್ಕೊಬರೋಕ್ಕೆ ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದೀವಿ. I mean U P S ಹುಡಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲರೂ ಬಿಂದಿಗೆ ಹಿಡ್ಕೊಂಡು ಹೋಗೋದು ನೋಡಿದ್ದೀರಾ? ನಮ್ಮನೆ ಮಸಾಲೆ ಹಿಡ್ಕೊಂಡು ಹೋಗ್ತಾ ಇದ್ದೀರಿ ನೋಡಿ. ಇದು ನಮ್ಮ ಪರಿಸ್ಥಿತಿ ಇವತ್ತು.
ಕರೆಂಟ್ ಇಲ್ದಲೆ ಏನ್ ಕಷ್ಟ ಆಗ್ತದೆ.
ಹೆಂಗ ಅನ್ನಿಸ್ತಾ ಇದೆ ನಿಮ್ಮಿಬ್ರಿಗೂ? ಹೆಂಗ ಅನಿಸ್ತಾ ಇದೆ ಈ ಥರ?
ನಿಮಗ್ ಮಾತ್ರ ಚುಮ್ಮು ಚುಮ್ಮು ಅನ್ನಿಸ್ತಾ
ನಾವೇ
ನಮಗೆ ಭಾರ ಆಯ್ತೈತೆ.
ಭಾರ ಆಯ್ತಾ ಅದೇ.
ಗೈಸ್, ಇದು ನಮ್ಮ ಊರಿನ ಶಿವನ್ ದೇವಸ್ಥಾನ. ಅಲ್ಲಿ ಅಂಗನವಾಡಿ ಇದೆ ಗೈಸ್. ನಾನು ಅಲ್ಲೇ ಹೋಗಿದ್ದಂತೆ, ನನಗೂ ಗೊತ್ತಿಲ್ಲ.
ನಾನು ಅವಳ ಜೊತೆ ಚಿತ್ರಾನ್ನ ತಿಂದೇನು ಕುತ್ಕೊಂಡು ಬಿಳೆ ಬಿಳೆ ಚಿತ್ರಾನ್ನ.
ನೀನು ತಿಂದಿದ್ಯಾ ಅಕ್ಕ ಚಿತ್ರಾನ್ನ? ಆವಾಗಿಂದನೇ ನನ್ನ ಜೊತೆ ಚಿತ್ರಾನ್ನ ತಿನ್ನಂಗೆ ಆಗಿದ್ದೀನಿ. ಆವಾಗಿಂದನೇ ನಮ್ಮ ಅಕ್ಕ ನನ್ನ ಜೊತೆ ಚಿತ್ರಾನ್ನ ತಿಂದಿದ್ದಾಳೆ ಗೈಸ್. ಎಸ್, ನಾವೇನೇನೋ ಮಾಡಿದ್ದೀವಿ.
ಸೀರಿಯಸ್ ಆಗ್ಬಿಟ್ಟು ನೀವೆಲ್ಲ ಹೋಗ್ಬಿಟ್ಟು
ಇದೆಲ್ಲ ನಮ್ಮೂರು. ಏ, ನಾಯಿ ಬರ್ತಾ ಇದೆ, ನಾಯಿ ಬರ್ತೈತೆ ಹೊಸಬ್ರು ಅಂತ ಕಚ್ತದೆ ಹಂಡ್ರೆಡ್ ಪರ್ಸೆಂಟ್.
ಚಿಪ್ಸ್ ಚಿಪ್ಸ್ ತಿಂದಂಗ.
ಏ, ಅದು ನೋಡಿ ಹೆಂಗೆ ಗುರಾಯಿಸ್ತಾ ಇದೆ ಮೊದಲೇನೆ.
ನೀನ್ ಅಭ್ಯಾಸ
ಅಗಳು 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 ಅಗಳು, ಯಪ್ಪ ಯಪ್ಪ ಯಪ್ಪ.
ಏ, ಅದ್ರದ್ದು ಜಾಲೈನ್ ನೋಡಿ ಅಕ್ಕ.
ಏ ಇಲ್ಲ, ಹೋಗು ಹೋಗು,
ತಿನ್ನೋ ಗೊತ್ತಾ ಇದೆ ಅಂತ.
ಕಚ್ಗಿಚ್ಬಿಟ್ಟು ಮೇಲೆ.
ನಾಯಿ ಅಂದ್ರೆ ಭಯಂಕರ ಭಯ.
ಗೈಸ್, ಇಲ್ಲೇ ಅಂತೆ. ಸೊ ಇವಾಗ ಸಿಕ್ತು U P S.
ಅಯ್ಯೋ, ಯು ಪಿ ಎಸ್ ಇರೋರು ಹೊಡೋಯ್ತಾರೆ, ನಾವು ಇಷ್ಟೊಂದು ತಗೊಂಡೋಯ್ತಾ ಇದ್ರೆ ಈಗ.
U P S ಇರೋ ಮನೆಗೆ ಕೊನೆಗೂ ಬಂದಿದ್ದೀವಿ. ಬಟ್ ಅವರು ಗೊತ್ತಿಲ್ಲ ರುಬ್ಬೋಕ್ಕೆ ಪರ್ಮಿಷನ್ ಕೊಡ್ತಾರೋ ಇಲ್ವೋ ಅಂತ. ಗೈಸ್, ಕೊನೆಗೂ ಸಿಕ್ಕಲಿಲ್ಲ ಯು ಪಿ ಎಸ್ಸು. ಸೊ ಖಾರನೇ ರುಬ್ಕೊಳೋಣ ಅಂತ ಹೇಳ್ಬಿಟ್ಟು ಆಲ್ಟರ್ನೇಟಿವ್ ಹುಡ್ಕೊಂಡಿದ್ದೀವಿ. ಸೊ ಇವಾಗ ಅದೇನು ಒಳಕಲ್ಲೆಲ್ಲ ರೆಡಿ ಮಾಡ್ತವ್ರೆ, ಖಾರ ರುಬ್ಬಬೇಕು. ಯಾರು ರುಬ್ತಾರೋ ಗೊತ್ತಿಲ್ಲ, ನಾನಂತೂ ರುಬ್ಬಲ್ಲ ಗೈಸ್.
ನೀವೇ ಜಿಂಬಾಡಿ ರುಬ್ಬಿ ಜಿಂಬಾಡಿ ಜಿಂಬಾಡಿ ಅಂತ ಆಗಿನ ಹಿಂಗಂತ ಇದ್ದಾರೆ.
ಜಿಂಬೋಡಿ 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 ಜಿಂಬೋಡಿ.
ಹೋಗಿ ರುಬ್ಬಿ.
ನನ್ನೇ ಮಿಕ ಮಾಡಂಗೆ ಕಾಣಿಸ್ತಾ ಇದೆ
ತಣ್ಣಗ.
ನಿಮ್ನ ಬಿಟ್ರೆ ನಾವ್ ಇವತ್ತು ಅಡ್ಗೆ ಮಾಡ್ದಂಗೆ ಊಟ ಮಾಡ್ದಂಗೆ.
ಬಟ್ ನೋ,
ಬಾಯ್ ಬಾಯ್.
ಎಲ್ಲ ಒಂದೊಂದ್ಸಲಿ ರುಬ್ಬನ ಆಂಟಿ, ನೀವೆಲ್ಲ ರುಬ್ಬೋದು.
ಏನು ಬೇಡ, ದೇವರು ರುಬ್ಕೊಡ್ತೀನಿ ಐದು ನಿಮಿಷಕ್ಕೆ ನಾನೇ. ಗ್ರೈಂಡರ್ ಗ್ರೈಂಡರ್ ರುಬ್ದಂಗೆ ರುಬ್ತೀನಿ ನಾನು.
ಕೈನೇ ಬರಲ್ಲ ಆಂಟಿ ಇಷ್ಟೊಂದು.
ಈಗಿನ ಸಣ್ಣ ಮಾಡ್ಕೊಂಡೋಗಿ
ಗ್ರೈಂಡ್ ರುಬ್ದಂಗೆ.
ಆಮೇಲೆ ಕೋಳಿ ಬಿಟ್ಬಿಟ್ಟು ಒಳಗೆ ಹೋಗಲ್ವಲ್ಲ ನಾವು, ಅದಕ್ಕೆ ದೀಪ ಹಚ್ಬರೋಣ ಅಂತ ನಿಮ್ಮ ಮನೆ ತಕ್ಕೆ ಹೊರಟಿದ್ದೆ.
ಹಾ ಆಂಟಿ ಅಭ್ಯಾಸ ಚೆನ್ನಾಗೈತೆ ಅನ್ಸುತ್ತೆ.
ಒತ್ತ ಮಹಿಳೆ ಥರ ಮಸಾಲೆ ಒತ್ತ ಮಹಿಳೆಯಾಗಿದ್ದಾರೆ. ಖಾಲಿ ತಪ್ಪಲಿನಾ?
ಖಾಲಿ ತಪ್ಪಲೆ ಅದು ಎಕ್ಸ್ಟ್ರಾ ರುಬ್ಬಿದ ಹಾಕೊಳಕ್ಕೆ.
ನಾನು ಖಾರ ಹಿಡ್ಕೊಂಡೇ ನಿಂತಿದ್ಯಾ ಅನ್ಕೊಂಡ್ಬಿಟ್ಟೆ.
ನಾವು ನಮ್ ನಾವ್ ಹೇಳ್ದಂಗ್ ಕಲ್ತಾರ.
ನೋಡಿ ಗೈಸ್, ಮಸಾಲೆ ರೆಡಿ ಆಗ್ತಾ ಇದೆ.
ಅವರು ನಮ್ಮ ಚಿಕ್ಕ ಅಮ್ಮ.
ಹಾಂ, ನಾನು ಹೇಳ್ದೆ, ಅವಾಗ ಹೇಳ್ದೆ. ಗೈಸ್, ಈಗ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನಮ್ಮ ಅಕ್ಕನ ಕೇಳೋಣ. ಅಕ್ಕ, ನಿಂಗೆ ಹೆಂಗ ಅನಿಸ್ತಾ ಇದೆ?
ಒಂಥರ ಚೆನ್ನಾಗಿದೆ, ಒಂಥರ ಚೆನ್ನಾಗಿಲ್ಲ.
ಆಗ ಫಸ್ಟೇ ಇದ್ಬಿಟ್ಟಿದ್ರೆ ಮಡಮ್ ತರಕ್ ಹೋದ್ರಲ್ಲ ಅವಾಗ್ಲೇ ಒಂದೊಂದ್ ಬಾಕ್ಸ್ ಬಾಕ್ಸ್ ಹಾಕಿ
ಎಲ್ಲರೂ ಬಂದಿದ್ದೀವಿ.
ಅವ್ರೇನಾಗ್ಬೇಕು ನಮಗೆ?
ಕಳ್ಸ್ಬೋದಾಯ್ತು. ಈರುಳ್ಳಿ ಪರುಳ್ಳಿ
ಮುತ್ತಜ್ಜಿ.
ಮುತ್ತಜ್ಜಿ ಅಂತೆ ಗೈಸ್.
ರುಬ್ಕೊಂಡ್ಬಿಟ್ಟಿದ್ದೆ ಅಲ್ವಾ? ಬೇಕಾ?
ನಂಗೂ
ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ನಮ್ಮ ರಿಲೇಷನ್ಸೇ, ನಮ್ಮೂರಲ್ಲೆಲ್ಲ ನಮ್ಮ ರಿಲೇಷನ್ಸೇ ಇದ್ದಾರೆ.
ಅವು ಫಸ್ಟೇ ಹೊಂಟೋಗ್ಬಿಟ್ಟಿದ್ರು ಕಾಯಿ ಸುತ್ತಕ್ಕೆ ಮುಂಚೆ ಬಟ್ಟೆ ತಂಗಿಯ.
ಬಟ್ ನಮ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಅದ್ರ ಬಗ್ಗೆ.
ಹ್ಮ್ ಹಿಂಗ್ ತಂದಿಲ್ಲ ಮಗೋರಿ.
ಪಾರ್ವತಿ ಆಂಟಿ ಅವರಮ್ಮ ಆಂಟಿ ನೀವು.
ಗೈಸ್, ಇಲ್ಲಿ ಯಾ ಇಲ್ಲಿ ಯಾರ್ದೋ ತೋಟಕ್ಕೆ ಬಂದಿದ್ದೀವಿ. ಆಕ್ಚುಲಿ ಇಲ್ಲಿ ಸೀಬೆಹಣ್ಣು ತುಂಬಾ ಚೆನ್ನಾಗಿತ್ತು. ನಮ್ಮ ಚಿಕ್ಕಮ್ಮ ಒಬ್ಬ ಒಂದು ತಗೊಬಂದು ಕೊಟ್ಟಿದ್ರು. ಒಂದೇ ಒಂದು ತಿಂದ್ವಿ, ಬಟ್ ತುಂಬಾ ಟೇಸ್ಟಿಯಾಗಿತ್ತು. ಅದಕ್ಕೆ ಇನ್ನೂ ಎತ್ಕೊಂಡು ಜಾಸ್ತಿ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಸೀಬೆಹಣ್ಣು ಪ್ರಿಯರು ಜಾಸ್ತಿ ಇದ್ದಾರೆ, ಸೊ ಸೀಬೆಹಣ್ಣು ಕಿತ್ಕೊಳ್ಳೋಣ ಅಂತ ಬಂದಿದ್ದೀವಿ ಗೈಸ್. ಸಿ ಏನ್ ಖಾಲಿ ಆಗ್ಬಿಟ್ಟವಾ?
ಖಾಲಿ ಆಗಿಲ್ಲ.
ಹಾ,
ಎರಡು
ಕಾಯಿ ಕಾಯಿ ಬಿಡ.
ಅದು ಹಣ್ಣಾಗಿರ್ತದೆ
ಹ್ಮ್, ನಂಗೆ ಹೆಂಗ್ ಗೊತ್ತಾಯ್ತದೆ ಇಲ್ಲ ಹಣ್ಣಾಗದೇ ಇಲ್ಲ ಅಂತ?
ಹಣ್ಣಾಗಿರ್ತದೆ.
ಏ ಹಣ್ಣಾಗಿಲ್ಲ ಇದು.
ಹ್ಮ್ ಒಳಗಡೆ ಎಣ್ಣೆ ಆಗಿರ್ತವೆ.
ಹೌದಾ
ಹಂಗಿರವು ಒಳಗಡೆ ಹಣ್ಣಾಗಿರ್ತವೆ.
ಗೈಸ್, ಇಲ್ಲೇ ಒಂದಿದೆ ನೋಡಿ. ಇದು ಹಣ್ಣಾಗೈತಾನೆ?
ಹಾ ಹ್ಮ್ ಹ್ಮ್ ಹ್ಮ್
ಇದು ಹಣ್ಣಾಗೈತೆ. ವಾವ್, ನಾನೊಂದ್ ಕಿತ್ತೆ, ಸಿಬೆಣ್ ಕಿತ್ತೆ. ಇದು ಚೆನ್ನಾಗೈತೆ. ಇದು ಹಣ್ಣಾಗೈತಾನೆ?
ಹ್ಮ್ ಕಿತ್ತ. ಹಣ್ಣಾಗಿರೋ ಹಣ್ಣಾಗಿರೋ ಬಿಡ್ಬೇಡ.
ಎಸ್. ಏ ಸಾಕು ಬಿಡು, ಜ್ವರ ಗಿರ ಬಂದ್ಬಿಟ್ಟತ್ತ ಆಮೇಲೆ.
ಅಯ್ಯಲ್ಲ,
ಸಿಮೆಂಟ್ ತಿಂದ್ರೆ ಜ್ವರ ಬರುತ್ತಾ?
ಆಮೇಲೆ ಅಲ್ಲಿಗೆ ಹೋದಾಗ ಎಲ್ಲರೂ ಒಂದೊಂದ್ ಕಿತ್ರೆ ನಿನ್ಗೆ ಇರಲ್ಲ ಆಮೇಲೆ. ಹ್ಮ್ ಹಂಗೆ ಆಗೋದ್ ಆಮೇಲೆ.
ನೀನು ಬ್ಲಾಗಲ್ಲಿ ಹಾಕ್ತೀನಿ ನೋಡು, ಬ್ಲಾಗ್ ನೋಡು ಆಯ್ತಾ? ಇಲ್ಲೊಂದು ಬಿತ್ತು ಬಿತ್ತು. ಈಗ ಎಷ್ಟು ಗೈಸ್ ನೋಡಿ, ಎಷ್ಟೊಂದು ಬಿದ್ದಿದೆ ಗೊತ್ತಾ ಇಲ್ಲಿ. ಇಲ್ಲಿ ಯಾರು ಸಿಮೆಂಟ್ ಕಿತ್ಕೊಳ್ಳೋದಿಲ್ಲ. ಅದೇ ನಮ್ಮೂರಲ್ಲಾದ್ರೆ ಎರಡೆರಡು ರೂಪಾಯಿ ಒಂದಂತ ಮಾರಿದ್ರು ಐನೂರು ರೂಪಾಯಿ ಸಿಕ್ಬಿಡೋದು.
ನಮ್ ಸಿರಿದಿ.
Business guys, business. ಅವ್ನು ಇಲ್ಲೇನೆ ಕಿತ್ಕೊಬತ್ತಾ ಇದ್ದಿದ್ದ ಅವತ್ತು.
ಹ್ಮ್ ಹ್ಮ್.
ಆದ್ರೂ ನೀನ್ ನಂಗೆ ತಂದ್ಕೊಡಿ ಸಕ್ಕದಾಗಿತ್ತು ಬಿಡು. ಇಲ್ಲೇನಾ? ಇದೇ ಅಣ್ಣ, ಇದೇ ಮರದ್ದ? ಹ್ಮ್, ಸೂಪರ್ ಆಗಿದೆ ಗೈಸ್. ಏನಾದ್ರು ಮನೆಗೆ ಹೋಗಿ ತಿನ್ನುವ. ಎಷ್ಟು ಚೆನ್ನಾಗಿದೆ ಅಲ್ಲ ಹಳ್ಳಿ ವಾತಾವರಣ ನೋಡಿ.
ನಾವು ಸೀಬೆಕಾಯಿ ಕೀಳಕ್ ಬಂದಿದ್ದೀವಿ.
ಚೆನ್ನಾಗಿರ್ತದೆ.
Okay, bye bye. Sweet ಇರ್ತಾವಲ್ವಾ? Okay guys, ನಮ್ದು ಸೀಬೆ ಹಣ್ಣು ಕೀಳುವ ಕಾರ್ಯಕ್ರಮ ಮುಗೀತು. ಇವಾಗ ಹೋಗ್ಬೇಕು, ಅಲ್ಲಿ ಮಸಾಲೆ ರೆಡಿ ಆಗಿದೆ ಅಂತ ಚೆಕ್ ಮಾಡಬೇಕು. ಇದು ಒಳ್ಳೆ ಕತೆ ಆಯ್ತು. ಈಗ ನಾವು ಯಾವಾಗ ಸಾಂಬಾರ್ ಮಾಡೋದು, ಯಾವಾಗ ಅಡುಗೆ ಮಾಡೋದು, ಯಾವಾಗ ತಿನ್ನೋದು, ಯಾವಾಗ ಮತ್ತೆ ವಾಪಸ್ ಮನೆಗೆ ಹೋಗೋದು ಗೊತ್ತಿಲ್ಲ. ಎಸ್, ಫೈನಲಿ ಚಿಕನ್ ಗೊಜ್ಜು, ಚಿಕನ್ ಸಾಂಬಾರ್ ರೆಡಿ ಆಯ್ತು. ಇವಾಗ ನಾವು ತೋಟದ ಹತ್ರ ಹೋಗ್ತಾ ಇದ್ದೀವಿ. ತೋಟದ ಹತ್ರ ಹೋಗಿ ಬಂದ್ಬಿಟ್ಟು ಊಟ ಮಾಡಿ ಊರಿಗೆ ಹೊರಡ್ಬೇಕು. ಎಲ್ಲ ರೆಡಿ ಆಗಿದ್ದಾರೆ ಆಲ್ರೆಡಿ. ಸೊ ಇವಾಗ ನೆಕ್ಸ್ಟ್ ತೋಟದ ಹತ್ರ ಹೋಗ್ತೀವಿ. ಅಲ್ಲೂ
ಮಿಕ್ಸ್ ಬೆಲ್ಲ ಹಾಕೊಂಡ್ ತಿಂದ್ರೆ
ಹಾ ಬೇಲ್ದ ಬೇಲ್ದಣ್ಣ ಅಲ್ವಾ?
ಹೊಂಟೋಯ್ತದೆ, ಎದ್ರಕೊಂಡು ಹೊಂಟೋಯ್ತದೆ ಸುಮ್ಮನೆ.
Come on guys, let's go. ಇದು ನಮ್ಮ ಗದ್ದೆಗೆ ಹೋಗೋ ರೋಡು. ತೋಟ ಅಲ್ಲ, ತೋಟ ಇನ್ನೊಂದು ಕಡೆ ಇದೆ, ಇದು ಗದ್ದೆ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ಏನು ಗಲಾಟೆ ಈ ಹೆಣ್ಮಕ್ಳು ಇರೋ ಕಡೆ, ಬರೀ ಮಾತು ಗೈಸ್, ಬರೀ ಮಾತಾಡ್ತಾರೆ, ಆ್ಯಕ್ಷನ್ ಏನೂ ಇರಲ್ಲ, ಬರೀ ಮಾತು.
ಇದು ಪೈಲ್ಸ್ ಅಂತೆ.
ಗೈಸ್ ನೋಡಿ, ಇದೇನೋ ಹತ್ತಿ ಬಲ ಸೊಪ್ಪಂತೆ. ಇದನ್ನ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೇದಂತೆ. ಎಷ್ಟೊಂದು ಮೆಡಿಸಿನ್ ಹೇಳ್ತವ್ರೆ ನಮ್ಮ ಮನೆಯವ್ರಿಗೆ ಗೊತ್ತಾ?
ಒಳ್ಳೇದು.
ನೋಡಿ ಗೈಸ್, ನಾವು ಇವರು
ಅಜ್ಜಿ ನಮ್ಮಮ್ಮ ಒಂದ್ ಮಾತ್ರೆ ನುಂಗಲ್ಲ, ಬರೀ ಇಂಥ ಸೊಪ್ಪು
ಸೊಪ್ಪು, ಆ ಸೊಪ್ಪು ತೋರ್ಸಿದ್ನಲ್ಲ ಅದನ್ನ ಹಂಗೆ ಹಾಕ್ಕೊಂಡು ತಿಂತಾ ಇದ್ದಾರೆ.
ಅಲ್ಲ, ಒಟ್ನಲ್ಲಿ ತಿನ್ನು.
ಹತ್ತಿ ಬ ಅದ್ರ ಹೆಸರು ಬಂದು ಹತ್ತಿ ಬಲ ಸೊಪ್ಪಂತೆ. ಇದೇನು ಸೊಪ್ಪು ಕಿತ್ಕೋತವ್ರಪ್ಪ? ಅದೇನು ಸೊಪ್ಪು? ತುಳಸಿ ಗಿಡನಾ?
ತುಳಸಿ.
ನಾಟಿ ತುಳಸಿ ಕಿತ್ಕೊಂಡಾಗ ಮಾತನಾಡು.
ಎಷ್ಟೊಂದು ಆಯುರ್ವೇದಿಕ್ ಐತೆ ನೋಡಿ ಇಲ್ಲಿ.
ಮತ್ತೆ
ಅಯ್ಯೋ, ಅವಾಗಿಂದ ಎಷ್ಟು ಸೊಪ್ಪು ತೋರಿಸ್ಬಿಟ್ರು ಇವರೆಲ್ಲ.
ಕಣವ,
ನಾವೆಲ್ಲ ನೋಡ್ತೀವಲ್ವ
ಆಗಿನ ಕಾಲದಲ್ಲಿ ಅದಕ್ಕೆ ಕಣೆ ಅದು ಇದು ಮಾಡ್ಕೊಂಡ್ ಗಟ್ಟಿಯಾಗಿದ್ರು, ಮಾತ್ರೆ ಪತ್ರೆ ನುಂಗ್ದಂಗೆ.
ಹ್ಞೂ,
ಈಗೇನಿಲ್ಲ.
ನೋಡು, ಈಗ ನಿಂಗೆ ತುಳಸಿ ಸಿಗೋದೇ ಇಲ್ಲ. ಎರಡು ತುಳಸಿ ತಗೊಂಡೋಗಿ ದೇವ್ರ ತಲೆ ಮೇಲೆ ಇಟ್ಬಿಟ್ರಾಯ್ತು.
ನಮ್ಮದು ಕಾರ್ಯ ಎಲ್ಲ ಮುಗೀತು, ಈಗ ಮನೆಗೆ ಹೋಗ್ತಾ ಇದ್ದೀವಿ.
ನಾಟಿ ಸೊಪ್ಪಲ್ವಾ?
ಇಲ್ಲಿ ಸಿಕ್ಕಾಬಟ್ಟೆ ನವಿಲು ಕಾಟ. ಅಲ್ಲಿ ಹೆಸ್ರು ಕಾಳೆಲ್ಲ ಹಾಕಿದ್ರು ನಮ್ಮ ಅಂಕಲ್, ಅದನ್ನೆಲ್ಲ ತಿನ್ಕೊಂಡ್ಬಿಟ್ಟಿದ್ದಾವೆ. ಗೈಸ್ ನೋಡಿ, ಇದು ಒಂದೇ ಗಿಡದಲ್ಲಿ ಎರಡು ಥರ ಹೂವು, ಎರಡು ಕಲರ್ ಹೂವು ಬಿಟ್ಟಿದೆ. ಒಂದು ಪಿಂಕು, ಒಂದು ಯೆಲ್ಲೋ. ನೋಡಿ ಸಖತ್ತಾಗಿದೆ. ವಾವ್, ನೋಡಿ ಇದು ಪಿಂಕ್, ಯೆಲ್ಲೋ, ಯೆಲ್ಲೋ ಪಿಂಕ್ ಒಂದೇ ಗಿಡದಲ್ಲಿ ಬಿಟ್ಟಿದೆ ಹೂವು. ಸಖತ್ತಾಗಿದೆ ಗೈಸ್.
ಅದು ಶುಗರ್ಗೆ ಒಳ್ಳೇದಂತ.
ನೋಡಿ ಸುಮ್ಮನೆ ಹಿಂಗಿರ್ಲಿ.
ಮುಳ್ಳು ಐತಲ್ಲ, ಒಣಗಿಸಿ ಆ ಕಾಂಡ ಹುಳ್ಳು ಮುಳ್ಳು.
ಸೂಪರ್ ಆಗಿದೆ ಅಲ್ಲ?
ಜನವಳಿಗೆ ಹಾಕು, ಚಿಕನ್ ಗೊಜ್ಜು ಮಾತ್ರ ಎಲೆ ಮಕ್ಕ.
ಫೈನಲಿ ನಾವು ಊಟಕ್ಕೆ ಕೂತಿದ್ದೀವಿ.
ಹೌದು, ಮಟನ್ ಕಾಯಿಗಳು ಸಾರು ಮಾತ್ರ ಇದಾಕಾಗಿ.
ಮಟನ್ ಹಂಗ ಹಾಕಿತ್ತು ಅಕ್ಕ, ಜೊನ್ನೆ ಹಾಕೊಂಡ್ಲು.
ಓಕೆ, ಮಟನ್
ಹ್ಞೂ, ಅವ್ರು ಒಳಗೆ
ಜೊನ್ನಳಿಕೆ ಮತ್ತೆ ಹಾಕ್ಬೇಕು.
ಸಾರು,
ಚಿಕನ್ ಗೊಜ್ಜು ಮಾತ್ರ
ಒಸಿ ಹಾಕವು, ಒಸಿ
ಮುದ್ದೆ ಮುದ್ದೆ ನೋಡಿ
ಎಲೆ ಮೇಲೆ ಹಾಕ್ಬೇಕು.
ಎಲೆ.
ಗೈಸ್, ನಂಗೆ ಎಷ್ಟೊಂದು ದಪ್ಪ ಇಟ್ಟಿದೆ.
ಏ ಎಷ್ಟು?
ಮುದ್ದೆ ಉಂಟಿದ ಮಗ. ಏ ತಿನ್ನು ಮುದ್ದೆ.
ಐತೆ, ತುಕ್ಕಿಡ್ದಂಗೆ ಐತೆ.
ಇನ್ನೂ ಚೆನ್ನಾಗಿದೆ.
ಚಾಕು ಅಲ್ಲ ಇದು.
ಚೂರಿ ಮಟನ್ ಕುಯ್ಯೋದು.
So guys, we are going.
We are going back.
So ಎಲ್ಲ ಮುಗೀತು ಕಾರ್ಯ, ಊಟ ಮಾಡಿದ್ದು, ಅಡುಗೆ ಮಾಡಿದ್ದು ಎಲ್ಲ ಮುಗೀತು. ಸೊ ಇವಾಗ ವಾಪಸ್ಸು ಕುಣಿಗಲ್ಗೆ ಹೋಗ್ತಾ ಇದ್ದೀವಿ.
ನೋಡಪ್ಪ,
Guys, let's go.
ಪಾಪ ನಮ್ಮನ್ನೆಲ್ಲ ವಿಡಿಯೋ ಮಾಡ್ದ.
Yes.
ಎಲ್ಲಾನು ತೋರ್ಸ ಅವ್ರು ನೋಡಲ್ವಾ ನೀವು ವಿಡಿಯೋ?
ಇರ್ತದೆ ಒಂದ್ ಐದೈದು ದಿನ, ಒಂದ್ ಐದೈದು.
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಹೆಣ್ಮಕ್ಳಿಗೂ ತುಂಬಾ ಒಳ್ಳೇದು. ಯೂಟ್ರಸ್ ಎಲ್ಲ ಕ್ಲೀನ್ ಆಯ್ತದೆ.
ನೋಡಿದ್ರೆ ಬಟ್ಟೆ ಅದನ್ನು ಒರೆಸ್ಕೊಳ್ಳೋ.
ಓಕೆ ಗೈಸ್, ಇದಿಷ್ಟು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. I hope ನೀವೆಲ್ಲ ಈ ವಿಡಿಯೋ ಎಂಜಾಯ್ ಮಾಡಿರ್ತೀರಾ ಅನ್ಕೋತೀನಿ. Okay, signing off. Bye bye, tata, take care.